ಚಿಂತಾಮಣಿ ನಗರದ ಹದಿನೆಂಟನೇ ವಾರ್ಡ್ ಕೀರ್ತಿನಗರ ಕ್ಷೇತ್ರದಿಂದ ನಡೆಯುತ್ತಿರುವಂತಹ ಉಪಚುನಾವಣೆಯ ಅಂಗವಾಗಿ ನಿನ್ನೆ ಜೆಡಿಎಸ್ ಅಭ್ಯರ್ಥಿ ಪರವಾಗಿ ಜೆಡಿಎಸ್ ಮುಖಂಡರು ಮನೆ ಮನೆಗೂ ತೆರಳಿ ಪ್ರಚಾರ ನಡೆಸಿದರು. ನಗರಸಭೆ ಸದಸ್ಯ ಮೊಹಮ್ಮದ್ ಗೌಸ್ ಮಾತನಾಡಿ ಜೆಡಿಎಸ್ ಅಭ್ಯರ್ಥಿ ಮುನಾವರ್ ಪಾಷಾ ನಲವತ್ತು ವರ್ಷಗಳಿಂದ ಜೆಡಿಎಸ್ ಪಕ್ಷಕ್ಕಾಗಿ ನಿಷ್ಠಾವಂತರಾಗಿ ದುಡಿಯುತ್ತಿದ್ದಾರೆ. ಆರ್ಥಿಕವಾಗಿ ಬಡವರಾಗಿದ್ದರೂ ಪಕ್ಷಕ್ಕೆ ಅವರ ನಿಷ್ಠೆಯನ್ನ ಗಮನಿಸಿ ಟಿಕೆಟ್ ನೀಡಲಾಗಿದೆ. ಈ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ ಭಾರಿ ಅಂತರದಿಂದ ಜಯಗಳಿಸಿತ್ತು. ಈ ಚುನಾವಣೆಯಲ್ಲೂ ಕೂಡ ಜೆಡಿಎಸ್ಗೆ ಮತ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ರು.
अठारह जे डी एस पार्टी से खड़को हूँ मैं, क्या उम्मीदवार है, सब भी मंजे साथ दे रहे हैं, हिस्सा दे रहे हैं, आगे तो भी मंजे यह है।
ಈ ಚುನಾವಣೆ ಬಂದಿದೆ, ಯಾಕಂದರೆ ಇದಕ್ಕೆ ಮುಂಚೆ ಎಲೆಕ್ಷನ್ ಆಗಿತ್ತು, ಮತ್ತೆ ಯಾವುದೇ ಈ ಕಾರಣಗಳಿಂದ ಎಲೆಕ್ಷನ್ ಮತ್ತೆ ಬಂದಿದೆ. ಹದಿನೆಂಟನೇ ವಾರ್ಡು ಮತ್ತು ನಮ್ಮ ಈ ಮುನವರ್ ಪಾಷಾ ಅನ್ನೋರು ಜೆ ಡಿ ಎಸ್ ಪಕ್ಷಕ್ಕೆ ನಲವತ್ತು ವರ್ಷದಿಂದ ಕಾರ್ಯಕರ್ತರು. ಇವರು ಯಾವ ಪಕ್ಷನೂ ಬಿಟ್ಟು ಹೋಗಿಲ್ಲ, ಅದೇ ಪಕ್ಷದಲ್ಲಿ ಇವರು ದುಡಿದಿದ್ದಾರೆ. ಇದು ಇನ್ನೂ ಒಂದು ಮಾತು ನಾನು ಹೇಳಿ ಬಯಸ್ತೀನಿ, ಈ ವಾರ್ಡು ಕೀರ್ತಿ ನಗರ ಅಂದರೆ ನಮ್ಮ ಮರ್ಹೂಮ್ ಜಬ್ಬಾರ್ ಸಾಬ್ ಅವ್ರನ್ನ ನಾವು ಇವತ್ತು ಜ್ಞಾಪಕ ಮಾಡ್ಕೋಬೇಕು. ಆ ಜ್ಞಾಪಕ ಮಾಡ್ಕೋಬೇಕು, ಅವ್ರ ಹೆಸರು ನಾವು ಈ ಮಡಗ್ಬೇಕಂದ್ರೆ ಈ ಓಟನ್ನ, ನಿಮ್ಮ ಓಟನ್ನ ನಮ್ಮ ಮುನವರ್ ಪಾಷಾಗ ಕೊಟ್ಟು ಜೆ ಡಿ ಎಸ್ ಪಕ್ಷನ ಎರಡನೇ ನಂಬರು ನೀವು ಎಲ್ಲ ಇದನ್ನ ಓಟ್ ಕೊಟ್ಬಿಟ್ಟು ಇದನ್ನ ನೀವು ಜಯಶೀಲ ಮಾಡ್ಬೇಕಂದ್ಬಿಟ್ಟು ನಿಮ್ಮೆಲ್ಲರಿಗೂ ಈ ಹದಿನೆಂಟನೇ ವಾರ್ಡ್ನ ಓಟ್ ವರ್ಷನ ನಾನು ಎಲ್ಲರಿಗೂ ನಮ್ಮ ನಿಮ್ಮನ್ನೆಲ್ಲರೂ ಮನವಿ ಮಾಡ್ಕೊಳ್ತೀನಿ ದಯವಿಟ್ಟು. ಯಾಕಂದ್ರೆ ಇವನು ಬಡವ, ಇವನು ನಾವು ಕಾರ್ಯಕರ್ತರ, ಇವರು ಇವ್ರನ್ನ ನಾವು ಸೀಟ್ ಕೊಟ್ಟಿದ್ದೀವಿ, ಅದನ್ನ ನೀವು ಬೆಂಬಲ ಕೊಟ್ಟು ನಿಮ್ಮ ಅಮೀದನ ನಿಮ್ಮ ಓ ಒಂದು ಓಟನ್ನ, ಇವರ ಅಮೀದಾದ ಒಂದು ಓಟನ್ನ ನೀವು ಕೊಟ್ಟು ಇವ್ರನ್ನ ಜಯಶೀಲ ಮಾಡ್ಬೇಕಂದ್ರ ನಿಮ್ಮನ್ನ ಮರಿ ಮರಿ ನಿಮ್ಮನ್ನ ನಾನು ಮನವಿ ಮಾಡ್ಕೊ.
ಪತ್ರಿಕಾ ವರದಿಗಾರ ಮಿತ್ರರೇ, ಏನಿವತ್ತು ಹದಿನೆಂಟನೇ ವಾರ್ಡಿನ ಉಪಚುನಾವಣೆ ಬಂದಿದೆ. ಹದಿನೆಂಟನೇ ವಾರ್ಡಿನ ಎಲ್ಲ ಮತಬಾಂಧವರಲ್ಲೂ ನಾವು ಮನವಿ ಮಾಡೋದೇನೆಂದರೆ, ಕರ್ನಾಟಕದ ಜಾತ್ಯತೀತ ಜನತಾ ಪ ದಳದ ಪರವಾಗಿ ಏನು ಒಬ್ಬ ಕಡು ಬಡವರು ಆದಂಥ ಈ ಪಕ್ಷಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟು ದುಡಿದಿರ್ತಕ್ಕಂಥ ಮುನಾವರ್ ಪಾಷಾ ಅವ್ರಿಗೆ ಈ ಬಾರಿ ಉಪಚುನಾವಣೆಯಲ್ಲಿ ಅವ್ರಿಗೆ ಬಿ ಫಾರಂ ಕೊಟ್ಟು ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಏನು ಹದಿನೆಂಟನೇ ವಾರ್ಡಿನ ಮತಬಾಂಧವರು ಅವರನ್ನು ತಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಕೊಟ್ಟು ಈ ಬಾರಿ ಜಯಶೀಲರನ್ನಾಗಿ ಮಾಡಬೇಕು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಏನು ಇದೇ ಜೆ ಡಿ ಎಸ್ ಪಕ್ಷದಿಂದ ನಿಂತು ಗೆದ್ದಿರ್ತಕ್ಕಂಥವರು ಆ ಜೆ ಡಿ ಎಸ್ ಪಕ್ಷದ ಮತದಾರರೇ ಅವರನ್ನು ಗೆಲ್ಲಿಸಿ ಕಳಿಸಿರ್ತಕ್ಕಂಥವರು ಮಾರಾಟ ಆಗಿರ್ತಾರೆ. ಆ ಮಾರಾಟ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಮುನಾವರ್ ಪಾಷಾ ಅಲ್ಲ. ಆದ್ದರಿಂದ ಇವರು ಜನರ ಸೇವೆಗಾಗಿ ಇವತ್ತು ನಿಮ್ಮ ಮಳೆ ಮನೆ ಮುಂದೆ ಬಂದಿದ್ದಾರೆ, ನಿಮ್ಮ ಮನೆ ಮಗುವಾಗಿ ಬಂದಿದೆ. ಎಲ್ಲ ಹದಿನೆಂಟನೇ ವಾರ್ಡಿನ ಮತಬಾಂಧವರು ತಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಕೊಟ್ಟು ಜನಸೇವನಾಗಿ ಮಾಡದೆ ನಿಮ್ಮ ಮನೆ ಮಗನಾಗಿ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡೋದ್ರಲ್ಲಿ ಬೇರೆ ತಾರತಮ್ಯ ಮಾಡೋದಿಲ್ಲ. ಹಾಗಾಗಿ ತಾವೆಲ್ಲ ಮನಸ್ಸು ಮಾಡಿ ಏನು ಅವ್ರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಜಾತ್ಯತೀತ ದಳದ ಚಿಹ್ನೆ ಆದಂಥ ಭತ್ತದ ತೆನೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿಗೆ, ಎರಡನೇ ನಂಬರ್ ಗುರುತಿಗೆ ಓಟ್ ತಮ್ಮ ಮತವನ್ನು ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.